ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಬೆಳಗ್ಗೆ ವಿಡಿಯೋ ಅದನ್ನು ಹಾಕಿದ್ದೀನಿ, ನಿನ್ನೆ ಯಾರೂ ವಿಡಿಯೋ ನೋಡಿಲ್ಲ, ವಿಡಿಯೋ ನೋಡಿ. ಇದು ಅದರಲ್ಲಿ ಒಂದು ಸ್ವಲ್ಪ ಹೇಳೋದನ್ನು ನಾನು ತುಂಬ ಲೆಂತ್ ಆಯ್ತಲ್ಲ, ಅರ್ಧಂಬರ್ಧ ಸ್ವಲ್ಪ ಇನ್ನೊಂದು ಸ್ವಲ್ಪ ಹೇಳಬೇಕು. ಈ ವಿಡಿಯೋದಲ್ಲಿ ಪ್ರತಿಯೊಂದು ಸ್ವಲ್ಪ ಶೇರ್ ಮಾಡ್ಕೊತ ಗಿಡ ಹಾಕ್ತೀವಿ. ಇವತ್ತು ಗಿಡ ಹಾಕ್ತಾಯಿದ್ದಾರೆ ನಮ್ಮ ಮನೆಯವರು. ನಾನು ಈಗ ಆ ಕಡೆ ಹೋಗಬೇಕು, ಆ ಕಡೆ ಹೋಗಿದ್ದಾರೆ ಅವರು. ನಾನು ಬಟ್ಟೆ ಇದ್ದಾವೆ, ಬಟ್ಟೆ ಒಗೆದ್ಬಿಟ್ಟು ಅವಳು ಮಲಗಿದ್ದಾಳೆ. ಈಗ ಬೇಗ ಬೇಗ ಪೂಜೆ ಎಲ್ಲ ಆಯ್ತಲ್ಲ, ನಿನ್ನೆ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅದೇ ವಿಡಿಯೋನೇ ಈಗ 10 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಏನೇನಾಗುತ್ತೆ ಅನ್ನೋದನ್ನು, ಮಧ್ಯಾಹ್ನದಿದ್ದ ವಿಡಿಯೋ ಏನಾಗುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಎಲ್ಲರೂ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ಸ್ ಆಗಿರಿ, ಹಾಗೆ ಬೆಲ್ ಬಟನನ್ನು ಒತ್ತಿ ಅಂತ ಹೇಳ್ತಾ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಪ್ಲೀಸ್. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ನೋಡಿ. ಮತ್ತು ಯಾರು ಇನ್ನೂ ಪೂರ್ತಿಯಾಗಿ ನೋಡಿ ಪ್ಲೀಸ್, ಅರ್ಧಂಬರ್ಧ ನೋಡಬೇಡಿ, ಸಪೋರ್ಟ್ ಮಾಡಿ. ಎಂತೆಂಥವ್ರಿಗೂ ಸಪೋರ್ಟ್ ಮಾಡ್ತೀರಾ, ನಮ್ಮಂಥ ಬಡವ್ರನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ. ನೋಡಿ, ನನ್ನ ಮಗಳು ಮಲಗಿದ್ದಾಳೆ ಇಲ್ಲಿ. ಅವಳು ಈಗಿನ ಸ್ವಲ್ಪ ಹೊತ್ತು ಎದ್ಬಿಡ್ತಾಳೆ. ಅಷ್ಟರೊಳಗೆ ಅವಳು ಎದ್ದೇಳೋ ಅಷ್ಟರಲ್ಲಿ ನಾನು ಬಟ್ಟೆ ಒಗೆದ್ಬಿಡ್ತೀನಿ. ಬಟ್ಟೆ ಒಗೆದು ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ನೋಡಿ ಫ್ರೆಂಡ್ಸ್, ನಾನು ಬಟ್ಟೆ ಒಗೆದು ಒಳ್ಳೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಅದನ್ನೇ ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ, ನಾವು ನಮ್ಮ ಮನೆಯವರು ಯಾಕೆ ಅಷ್ಟು ತೆಳ್ಳಗಾದರು ಅಂತ ಹೇಳಿದರೆ, ಅದರ್ಲಿಂದ ಅದು ಹೀಟು ಮತ್ತು ಶುಂಠಿ ಅಂತೀವಲ್ಲ ನಾವು, ಹೀಟು ಮತ್ತು ಹಸು ಕೆಲಸನೂ ಹೀಟು. ಅದು ಬರೀ ಒಂದು 30-40 ಹಸುಗಳಿದ್ವು. ಅದರ್ಲಿಂದ ಅವರಿಗೆ ಅದು ಹೀಟು ಅದು ಹೀಟು, ಊಟನೂ ಕಡಿಮೆ ಆಗಿಬಿಟ್ಟಿತ್ತು. ಅವರು ಬೆಳಗ್ಗೆ 3 ಗಂಟೆಗೆ ಹೋದವರು ಮಧ್ಯಾಹ್ನ 12 ಗಂಟೆಗೆ ಬರೋರು. ಆವಾಗ ಅದು ನೆನೆಸ್ಕೊಂಡ್ರೆ ಈಗೂ ಕೂಡ ನೋವಾಗುತ್ತೆ. ಅದರಿಂದ ಅವರು ಅಷ್ಟು ಬರೀ ತೆಳ್ಳಗಾಗಿದ್ದರು. ನಾವು ಅಲ್ಲಿಂದ ಬಿಡಿಸಿ ಇಲ್ಲಿಗೆ ಬಂದ್ವಿ. ಈಗ ನೋಡಿ, ನಾನು ಇಲ್ಲಿ ತೋಟಕ್ಕೆ ಈ ಕಡೆ ತೋಟಕ್ಕೆ ಬರ್ತಾಯಿದ್ದೀನಿ. ಇದೆಲ್ಲ ಹುಲ್ಲು ಹಾಕಿದ್ದೀವಿ ಇಲ್ಲೆಲ್ಲ ಹಸುಗಳಿಗೆ. ಕೆಲವೊಂದು ಕಾಳು ಕಡಿಗಳನ್ನು, ಅಲಸಂದೆ ಕಾಳು ಮತ್ತು ಹುಳ್ಳಿ ಎಲ್ಲ ಹಾಕಿದ್ದೀವಿ. ಅದನ್ನು ಒಂದಿನ ವೀಡಿಯೋ ಮಾಡ್ತೀನಿ. ಇಲ್ಲಿ ಕೆರೆ ಇದೆ, ಜಸ್ಟ್ ಹಂಗೆ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನೇ ನಿಮಗೆ ತೋರಿಸ್ತೀನಿ ನಾನು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ. ಪ್ಲೀಸ್ ಯಾರೆಲ್ಲ ಲೈಕ್ ಕೊಡ್ದೇ ಹೋಗ್ತಾಯಿದ್ದೀರಾ, ಲೈಕ್ ಕೊಡಿ ಪ್ಲೀಸ್. ಕನೆಕ್ಟ್ ನಮ್ಮ ಚಾನಲ್ಗೆ ಸಬ್ ಆಗದೇ ನೋಡ್ತಾ ಇದ್ದೀರಾ ಕೆಲವರು, ಸಬ್ ಆಗಿ ಲೈಕ್ ಕೊಡಿ. ಇಲ್ಲೆಲ್ಲ ಹುಲ್ಲು ಹಾಕಿದ್ದೀವಿ. ಇದೇ ನೋಡಿ ಕೆರೆ, ಇದು ಕಟ್ಟೆ, ಕೆರೆ ಕಟ್ಟೆ ಕಟ್ಸಿರೋದು. ನಮ್ಮ ಮನೆಯವರು ಗುಣಿ ತೆಗಿತಾಯಿದ್ರು, ನಾವು ಹೋದ್ವಿ. ನಾನು ಹೋಗಿದ್ದೆ, ಅಲ್ಲಿಂದ ಚಾಲೂ ಮಾಡಿದರು ಅವರು. ಇನ್ನುಳಿದಿದ್ದೆಲ್ಲ ಬೇರೆ ಕಡೆ ಎಲ್ಲ ಹಾಕಿದ್ರು. ಇದು ಸೌಂಡು ಫುಲ್ ಸೌಂಡ್ ಇತ್ತದು, ಹಾಗಾಗಿ ನಾನು ತೆಗೆದು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಎಲ್ಲ ತುಂಬ ಸಸಿಗಳು ಹಾಕಿದ್ವಿ. ಇವೇ ನೋಡಿ ನಾವು ಹಾಕಿರೋ ಸಸಿಗಳು. ಯಾವ ಸಸಿಗಳು ಅಂತಂದೇಳಿ ಕಂಡಿಡ್ದು ಕಮೆಂಟ್ ಮಾಡಿ ನಮಗೆ. ಇದು ಛಾಯಾ ಒಟ್ಟು ನಾ ಹೇಳಲ್ಲ, ನೀವೇ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಗುಣಿ ತೆಗ್ದಿದ್ರು, ನಾನು ಕೆಲವೊಂದು ಹಾಕ್ತಾ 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 ಬರ್ತಿದ್ದೆ. ದೊಡ್ಡ ದೊಡ್ಡವು ಅಷ್ಟೇ ಹಾಕ್ತಿದ್ದು, ದೊಡ್ಡ ಫಸ್ಟ್ ಹಾಕಿ ಆಮೇಲೆ ಇವು ಚಿಕ್ಕವು ಹಾಕೋಣ ಅಂತಂದೇಳಿ ಅದು ಕೆಲಸ ಮಾಡ್ತಿದ್ದೆ. ಇದು ಕುಡ್ಗಲ್ ತಗೊಂಡಿದ್ವಿ, ಯಾಕಂದರೆ ಅದು ಕವರ್ ಅಲ್ವಲ್ಲ, ಚೀಲದಲ್ಲಿ ಹೊಲ್ದು ಹಾಕಿದ್ರು. ನನ್ನ ಮಗಳು ಕರ್ಕೊಂಡು ನಾನು ಈ ಕೆಲಸ ಮಾಡ್ತೀನಿ ನೋಡಿರಿ. ನಿಮಗೆ ಹೇಗೆ ಅನ್ನಿಸ್ತು ಈ ವಿಡಿಯೋ? ಇಷ್ಟ ಆದರೆ ಲೈಕ್ ಶೇರ್ ಮಾಡಿ. ನನ್ನ ಮಗಳ ಜೊತೆನೇ ನಾನು ಪ್ರತಿಯೊಂದು ಕೆಲಸನೂ ಕರ್ಕೊಂಡು ಮಾಡ್ತೀನಿ. ಮಧ್ಯಾಹ್ನ ಊಟಕ್ಕೆ ಮಜ್ಜಿಗೆ ಸಾಂಬಾರು ಮಾಡಿದ್ದೆ, ಅನ್ನನೂ ಮಾಡಿದ್ದೆ. ಸ್ವಲ್ಪ ಮಧ್ಯಾಹ್ನದ್ದು ಬೆಳಗ್ಗೆದು ಪಲಾವ್ ಉಳಿದಿತ್ತು, ಅದನ್ನೇ ಊಟ ಮಾಡಿ ಮತ್ತು ಇದು ಅದೇ ವಿಡಿಯೋನೇ ಹಾಕಿದ್ದೀನಿ. ಮತ್ತು ಇಲ್ಲೇ ಈ ಕಡೆ ಮನೆ ಇದೆಯಲ್ಲ, ಅಲ್ಲಿ ಗಿಡಗಳನ್ನು ಅಲ್ಲಿ ಇವತ್ತು ಪೂರ್ತಿ ಮುಗಿಸಿದ್ವಿ. ಅದು ವಿಡಿಯೋ ತಗೊಳೋದಾಗಲಿಲ್ಲ ನನಗೆ, ಇದನ್ನು ಹಾಕಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ಸ್ ಆಗಿ ಅಂತ ನಾನು ಕೇಳ್ಕೊತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Please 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 support ಮಾಡಿ ನಮ್ಮಂಥವ್ರನ್ನ. ಎಂತೆಂಥವ್ರನ್ನ ಬೆಳೆಸ್ತೀರ, ನಮ್ಮಂಥವ್ರನ್ನ ಬೆಳೆಸಿ ಅಂತ ಕೇಳ್ಕೊಂತ ಈ ವಿಡಿಯೋ ಇಲ್ಲಿಗೆ ಎಂಡು ಮಾಡ್ತಾಯಿದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್ ಹಾಲ್.